Hi, hello, ನಮಸ್ಕಾರ ಎಲ್ಲರಿಗೂ. Welcome back to my channel. ಚಾನಲ್ಗೆ ಎಲ್ಲರಿಗೂ ಸ್ವಾಗತ and good afternoon everyone. ಇವತ್ತಿನ ಕ್ಲಾಸ್ ಬಂದು ಅಧ್ಯಾಯ ಇಪ್ಪತ್ತ್ಮೂರು ರಾಷ್ಟ್ರೀಯ ಭಾವೈಕ್ಯತೆ. ಇದು ನೈನ್ತ್ ಕ್ಲಾಸಲ್ಲಿ ಸೆಕೆಂಡ್ ಭಾಗದಲ್ಲಿ ಬರ್ತಕ್ಕಂಥ ಪಾಠ ಆಗಿದೆ. ಓಕೆ, ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪೂರ್ತಿ ವಿಡಿಯೋನ ನೋಡಿ. ರಾಷ್ಟ್ರೀಯತೆ, ರಾಷ್ಟ್ರ ಎಂಬ ಪದದಿಂದ ರಾಷ್ಟ್ರೀಯತೆ ಎನ್ನುವ ಪದ ಬಂದಿದೆ. ಆಧುನಿಕ ವಿದ್ವಾಂಸರ ಅಭಿಪ್ರಾಯದಲ್ಲಿ ರಾಷ್ಟ್ರೀಯತೆಯನ್ನು ನಿರ್ಧರಿಸುವ ಅಂಶಗಳೆಂದರೆ ತಾವು ವಾಸಿಸುವ ನೆಲವನ್ನು ಮಾತೃಭೂಮಿ ಎಂದು ತಿಳಿಯುವ ಜನಸಮೂಹ, ಆ ಜನಸಮೂಹದಲ್ಲಿ ಪರಸ್ಪರ ಸಹೋದರತೆಯ ಭಾವನೆ ಮತ್ತು ರಾಷ್ಟ್ರದ ಸುಖ ದುಃಖಗಳಲ್ಲಿ ಸಮಾನ ಭಾಗಿತ್ವ. ಇಂತಹ ಜನರನ್ನು ರಾಷ್ಟ್ರೀಯರು ಮತ್ತು ಈ ಭಾವನೆಯನ್ನು ರಾಷ್ಟ್ರೀಯತೆ ಅಂತ ಕರೀತಾರೆ. ನೋಡಿ, ರಾಷ್ಟ್ರೀಯತೆ ಅಂದರೆ ಏನೂ ಇಲ್ಲ, ನಾವಿರ್ತಕ್ಕಂಥ ದೇಶದ ಮೇಲೆ ನಮ್ಮ ಪ್ರೀತಿ, ಆಮೇಲೆ ನಮ್ಮ ಏನೋ ನಾವು ಆ ದೇಶ ದೇಶದ ಬಗ್ಗೆ ಇಟ್ಕೊಂಡಿರೋ ಭಾವನೆ, ಇದೆಲ್ಲನೂ ಸಹ ರಾಷ್ಟ್ರೀಯ ಭಾವೈಕ್ಯತೆ ಅಂತ ಕರೀತಾರೆ, ರಾಷ್ಟ್ರೀಯತೆ ಅಂತ ಕರೀತಾರೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ತಾವು ವಾಸಿಸುವ ನೆಲವನ್ನು ಮಾತೃಭೂಮಿ ಎಂದು ತಿಳಿಯುವ ಜನಸಮೂಹ, ಆ ಜನಸಮೂಹದಲ್ಲಿ ಪರಸ್ಪರ ಸಹೋದರತೆಯ ಭಾವನೆ ಮತ್ತು ರಾಷ್ಟ್ರದ ಸುಖ ದುಃಖಗಳಲ್ಲಿ ಸಮಾನ ಭಾಗಿತ್ವ ಆಗೋದೇ ಏನು ಈ ರಾಷ್ಟ್ರೀಯತೆಯನ್ನು ನಿರ್ಧರಿಸೋ ಏನು ನಿರ್ಧರಿಸೋದಕ್ಕೆ ಸಾಧ್ಯ ಆಗುತ್ತೆ. ಭಾರತದ ಉದ್ದಗಲಕ್ಕೂ ವಾಸಿಸುವ ಜನರಲ್ಲಿ ಈ ರಾಷ್ಟ್ರೀಯ ಭಾವನೆ ಇರುವುದು ಶ್ಲಾಘನೀಯ. ನಮ್ಮ ದೇಶದ ಮೇಲೆ ಆದ ವಿದೇಶಿಯರ ಆಕ್ರಮಣಗಳ ವಿರುದ್ಧ ಹೋರಾಡಲು ಪ್ರೇರೇಪಿಸಿದ್ದು ಈ ರಾಷ್ಟ್ರೀಯ ಭಾವನೆಯೇ ಬ್ರಿಟಿಷರ ವಿರುದ್ಧ ನಮ್ಮ ಹೋರಾಟದ ಮೂಲ ಸ್ಫೂರ್ತಿಯಾಗಿದೆ. ರಾಷ್ಟ್ರೀಯ ಭಾವನೆಯಿಂದಲೇ ಬ್ರಿಟಿಷರನ್ನು ನಿರಂತರವಾಗಿ ಹೋರ ಬ್ರಿಟಿಷರ ವಿರುದ್ಧ ನಿರಂತರವಾಗಿ ಹೋರಾಡೋದಕ್ಕೆ ಸಾಧ್ಯ ಆಯಿತು. ಕಡೆಗೆ ಅವರನ್ನು ನಮ್ಮ ದೇಶದಿಂದ ಹೊರಗಡೆ ಹಾಕೋದಕ್ಕೆ ಸಾಧ್ಯ ಆಯಿತು. ರಾಷ್ಟ್ರೀಯ ಭಾವೈಕ್ಯತೆ ಇರಲೇಬೇಕು. ರಾಷ್ಟ್ರೀಯತೆ ಅನ್ನೋದು ಇದ್ದಾಗಲೇ ಮಾತ್ರ ಆ ರಾಷ್ಟ್ರ ಸುಖವಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ವಿದೇಶಿಯರು ಈಸಿಯಾಗಿ ಆ ದೇಶಗಳ ಮೇಲೆ ಆಕ್ರಮಣ ಮಾಡಿ ಆ ದೇಶವನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಆ ಆದ್ದರಿಂದ ರಾಷ್ಟ್ರೀಯತೆ ಅನ್ನೋ ಭಾವನೆ ಜನರಲ್ಲಿರೋದು ತುಂಬಾ ಮುಖ್ಯ. ಓಕೆ, ನೆಕ್ಸ್ಟ್ ನೋಡೋಣ. ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ನವದೆಹಲಿಯ ನವದೆಹಲಿಯ ಕರ್ವ ಕರ್ತವ್ಯ ಪಥದಲ್ಲಿ ನಡೆಯುವ ಗಣರಾಜ್ಯೋತ್ಸವದ ಪರೇಡ್ ನಮ್ಮ ದೇಶದ ಭಾವೈಕ್ಯತೆಯನ್ನು ಸಾರುವ ಬೃಹತ್ ವೈಭವವಾಗಿದೆ. ನೋಡಿ, ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದ ನವದೆಹಲಿಯ ಕರ್ತವ್ಯ ಪಥದಲ್ಲಿ ಗಣರಾಜ್ಯೋತ್ಸವ ನಡೆಯುತ್ತೆ. ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ನಮ್ಮ ದೇಶದ ಭಾವೈಕ್ಯತೆಯನ್ನು ಸಾರುವ ಬೃಹತ್ ದೃಶ್ಯ ಭವ್ಯವಾಗಿರುತ್ತೆ, ವೈಭವವಾಗಿರುತ್ತೆ. ರಾಷ್ಟ್ರೀಯ ಭಾವೈಕ್ಯತೆ ಒಂದು ರಾಷ್ಟ್ರದ ಜನರು ಹೊಂದಿರುವ ನಾವೆಲ್ಲ ಒಂದೇ ಎನ್ನುವ ಭಾವನೆಯೇ ರಾಷ್ಟ್ರೀಯ ಭಾವೈಕ್ಯತೆ ಆಗಿರುತ್ತೆ. ಇದರ ಅರ್ಥ ವಿವಿಧ ಜಾತಿ, ಧರ್ಮ, ಪ್ರಾದೇಶಿಕತೆ ಮತ್ತು ವಿವಿಧ ಭಾಷೆಗಳನ್ನು ಮಾತನಾಡುವ ಜನರು ನಾವೆಲ್ಲ ಒಂದೇ ಎಂದು ಗುರುತಿಸಿಕೊಳ್ಳುವುದು. ನೋಡಿ, ವಿವಿಧ ಜಾತಿ ಜನಾಂಗದಿಂದ ಕೂಡಿರ್ತಾರೆ, ಎಲ್ಲ ಧರ್ಮೀಯರು ಕೂಡ ಒಂದಾಗಿರ್ತಾರೆ. ಪ್ರಾದೇಶಿಕತೆ ಆಮೇಲೆ ವಿವಿಧ ಭಾಷೆಗಳನ್ನು ಮಾತನಾಡೋ ಜನರು ಎಲ್ಲರೂ ಒಂದಾಗಿ ನಾವೆಲ್ಲರೂ ಒಂದೇ ಅಂತ ಗುರುತಿಸ್ಕೊಳ್ತಾರೆ. ಈ ರೀತಿಯ ಐಕ್ಯತೆಯು ಶಕ್ತಿಯುತವಾದ ರಾಷ್ಟ್ರವನ್ನು ಕಟ್ಟಲು ಬಹಳ ಮಹತ್ವದ್ದಾಗಿದೆ. ಭಾರತವು ವಿಶಾಲವಾದ ರಾಷ್ಟ್ರವಾಗಿದೆ. ಈ ದೇಶದಲ್ಲಿ ಸುಮಾರು ಭಾಷೆ ಮತ್ತು ಉಪಭಾಷೆಗಳನ್ನು ಮಾತನಾಡುವ ಜನರಿದ್ದಾರೆ. ಸಂವಿಧಾನದ ಎಂಟನೇ ಅನುಸೂಚಿಯ ಪ್ರಕಾರ ಇಪ್ಪತ್ತೆರಡು ಭಾಷೆಗಳನ್ನು ಅಧಿಕೃತ ಅನುಸೂಚಿತ ಭಾಷೆಗಳನ್ನಾಗಿ ನಮ್ಮ ಸಂವಿಧಾನವು ಅಂಗೀಕರಿಸಿದೆ. ನೋಡಿ, ಇದು ಸಹ ಹಿಂದೆ ಎಕ್ಸಾಮಲ್ಲಿ ಕೇಳಿದ್ದಾರೆ. ಇಪ್ಪತ್ತೆರಡು ಭಾಷೆಗಳನ್ನು ಅಧಿಕೃತ ಭಾಷೆಗಳಾಗಿ ಏನು ಸಂವಿಧಾನದಲ್ಲಿ ಅಂಗೀಕಾರ ಮಾಡಲಾಗಿದೆ ಅಲ್ಲ, ಅದು ಎಷ್ಟನೇ ಅನುಸೂಚಿನಲ್ಲಿ ಬರುತ್ತೆ ಅಂತಲೂ ಸಹ ಕೇಳಿದರು. ಹಾಗೆ ಎಷ್ಟು ಭಾಷೆಗಳಂತಲೂ ಸಹ ಎಕ್ಸಾಮಲ್ಲಿ ಕೇಳಿದರು. ತುಂಬ ಇಂಪಾರ್ಟೆಂಟ್ ನೋಡಿ, ಎಂಟನೇ ಅನುಸೂಚಿನಲ್ಲಿದೆ ಇಪ್ಪತ್ತೆರಡು ಭಾಷೆಗಳು. ನಮ್ಮ ದೇಶದಲ್ಲಿ ಹಲವಾರು ಮತಧರ್ಮಗಳು ಹಿಂದೂ, ಇಸ್ಲಾಂ, ಕ್ರೈಸ್ತ, ಬೌದ್ಧ, ಜೈನ, ಸಿಖ್ ಮತ್ತು ಪಾರ್ಸಿ ಆಚರಣೆಯಲ್ಲಿರುವುದು ಒಂದು ಅದ್ವಿತೀಯ ಲಕ್ಷಣವಾಗಿದೆ. ಹಲವಾರು ಧರ್ಮೀಯರು ನಮ್ಮ ದೇಶದಲ್ಲಿ ಇದ್ದಾರೆ. ಅವರು ಸೊ ಏನೋ ನಮ್ಮ ದೇಶದ ಪೌರತ್ವವನ್ನು ಹೊಂದಿದ್ದಾರೆ. ಹಾಗೆ ಅವರೆಲ್ಲರೂ ಸಹ ಪರಸ್ಪರ ಸಹಕಾರ ಸಹಕಾರದಿಂದ, ಸಹೋದರತ್ವದಿಂದ ನಮ್ಮ ದೇಶದಲ್ಲಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಅದೇ ರೀತಿ ವಿವಿಧ ಉಡುಗೆ, ಆಹಾರ ಪದ್ಧತಿ ಮತ್ತು ಸಾಮಾಜಿಕ ವ್ಯವಸ್ಥೆ ಇದ್ದರೂ ನಾವೆಲ್ಲ ಒಂದೇ ಎಂಬ ಭಾವನೆಯುಳ್ಳವರಾಗಿದ್ದಾರೆ. ಭೌಗೋಳಿಕವಾಗಿ ಮತ್ತು ಪ್ರಾಕೃತಿಕವಾಗಿ ವೈವಿಧ್ಯದಿಂದ ಕೂಡಿದ್ದರೂ ರಾಜಕೀಯವಾಗಿ ಒಗ್ಗಟ್ಟಾಗಿ ಪ್ರತಿ ಭಾಗವು ಒಂದೇ ಸಂವಿಧಾನದಡಿಯಲ್ಲಿ ಆಳಲ್ಪಟ್ಟಿವೆ. ಓಕೆ, ವಿವಿಧತೆಯಲ್ಲಿ ಏಕತೆ. ಭಾರತವು ತನ್ನ ವಿವ ವೈವಿಧ್ಯತೆಗಳ ನಡುವೆಯೂ ಐಕ್ಯತೆಯ ಮೂಲಕ ಬುನಾದಿಯನ್ನು ಹೊಂದಿದೆ. ಭೌಗೋಳಿಕತೆ, ಭಾಷೆ, ಸಂಪ್ರದಾಯ, ರಾಜಕೀಯ, ಧಾರ್ಮಿಕತೆ, ಜನಾಂಗೀಯತೆ ಹಾಗೂ ಸಂಸ್ಕೃತಿಗಳ ನಡುವೆ ವೈವಿಧ್ಯವನ್ನು ಹೊಂದಿದ್ದರೂ ಹಿಮಾಲಯದಿಂದ ಕನ್ಯಾಕುಮಾರಿವರೆಗೆ ಭಾರತೀಯರ ಜೀವನದ ವಿಧಾನದಲ್ಲಿ ಏಕತೆಯ ಅಂಶಗಳು ಅಡಗಿದ್ದಾವೆ. ನೋಡಿ, ನಮ್ಮ ದೇಶ ರಾಜ್ಯಗಳಿಂದ ಕೂಡಿರ್ತಕ್ಕಂಥ ಒಕ್ಕೂಟವಾಗಿದೆ. ಅಂದರೆ ಎಲ್ಲ ರಾಜ್ಯಗಳು ವಿವಿಧ ಭಾಷೆಗಳನ್ನಾಡುವ ಜನರು ಆಯಾ ಭಾಷೆಗಳಿಗೆ ಅನುಗುಣವಾಗಿ ರಾಜ್ಯಗಳ ರಚನೆಯಾಗಿರುತ್ತೆ. ಆ ಎಲ್ಲ ರಾಜ್ಯಗಳನ್ನು ಒಂದಾಗಿ ಒಕ್ಕೂಟ ವ್ಯವಸ್ಥೆ ನಮ್ಮ ಭಾರತದಲ್ಲಿರೋದ್ರಿಂದ ನಮ್ಮ ಭಾರತದಲ್ಲಿ ಐಕ್ಯತೆ ತುಂಬಾ ಮುಖ್ಯವಾಗಿರುತ್ತೆ. ಆದ್ದರಿಂದ ವಿವಿಧ ಭಾಷೆಗಳನ್ನಾಡೋ ಸಾರಿ ವಿವಿಧ ಭಾಷೆಗಳನ್ನಾಡೋ ಜನರು, ಆಮೇಲೆ ಭೌಗೋಳಿಕತೆ, ಸಂಪ್ರದಾಯ, ವಿವಿಧ ಜನರ ಸಂಪ್ರದಾಯ, ರಾಜಕೀಯ ಮತ್ತು ಧಾರ್ಮಿಕ ಜನಾಂಗೀಯತೆ ಹಾಗೂ ಸಂಸ್ಕೃತಿಗಳ ನಡುವೆ ವೈವಿಧ್ಯತೆಗಳು ಇದ್ದರೂ ಸಹ ಹಿಮಾಲಯದಿಂದ ಕನ್ಯಾಕುಮಾರಿವರೆಗೆ ಭಾರತೀಯರ ಜೀವನ ವಿಧಾನದಲ್ಲಿ ಏಕತೆಯ ಅಂಶಗಳು ಅಡಗಿದ್ದಾವೆ. ಏಕರೀತಿಯ ಆಡಳಿತ ವ್ಯವಸ್ಥೆ, ಸುಲಭ ಸಂಪರ್ಕ ಸಾಧನಗಳು, ಆಧುನಿಕ ಶಿಕ್ಷಣ, ಕಾನೂನು ಪದ್ಧತಿಗಳು ಮುಂತಾದವು ಏಕತೆಯ ಅಂಶವನ್ನು ಮೂಡಿಸಿದ್ದಾವೆ. ನೋಡಿ, ಆಧುನಿಕ ಶಿಕ್ಷಣ, ಕಾನೂನು ಪದ್ಧತಿಗಳು, ಏಕರೀತಿಯ ಆಡಳಿತ ವ್ಯವಸ್ಥೆ, ಸುಲಭ ಸಂಪರ್ಕ ಸಾಧನಗಳು ಇವೆಲ್ಲ ಏನು ಏಕತೆಯ ಅಂಶಗಳಾಗಿದ್ದಾವೆ. ಓಕೆ, ವಿವಿಧತೆಯಲ್ಲಿ ಏಕತೆಯನ್ನು ಮೂಡಿಸುವ ಅಂಶಗಳು. ಭೌಗೋಳಿಕ ಐಕ್ಯತೆ. ಹಿಮಾಲಯ ಪರ್ವತ, ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ, ಅರಬ್ಬಿ ಸಮುದ್ರ ಇವುಗಳು ಭಾರತವನ್ನು ಇತರ ರಾಷ್ಟ್ರಗಳಿಂದ ಬೇರ್ಪಡಿಸಿವೆ. ನೋಡಿ, ಹಿಮಾಲಯ ಪರ್ವತ ಉತ್ತರದಲ್ಲಿ ಬರುತ್ತೆ, ಬಂಗಾಳ ಕೊಲ್ಲಿ ಪಶ್ಚಿಮದಲ್ಲಿ ಸಾರಿ ಪೂರ್ವದಲ್ಲಿ ಬರುತ್ತೆ, ಹಿಂದೂ ಮಹಾಸಾಗರ ದಕ್ಷಿಣಕ್ಕೆ ಬಂದರೆ ಅರಬ್ಬಿ ಸಮುದ್ರ ಇದು ಪಶ್ಚಿಮದಲ್ಲಿ ಬರುತ್ತೆ. ಇವೇನು ಇತರ ರಾಷ್ಟ್ರಗಳಿಂದ ನಮ್ಮ ದೇಶವನ್ನು ಬೇರ್ಪಡಿಸುತ್ತೆ. ಭಾರತದಲ್ಲಿ ವಾಸಿಸುತ್ತಿರುವ ಜನರು ರಾಷ್ಟ್ರಗೀತೆಯನ್ನು ಹಾಡುವುದು ರಾಷ್ಟ್ರದ ಐಕ್ಯತೆಯನ್ನು ಸೂಚಿಸುತ್ತದೆ. ಇಡೀ ಭಾರತದಲ್ಲಿ ಯಾವುದೇ ರಾಜ್ಯದಲ್ಲಿ, ಯಾವುದೇ ಸ್ಕೂಲಲ್ಲಿ, ಯಾವುದೇ ಒಂದು ಸರ್ಕಾರಿ ನೌಕರಿ ನೌಕರಿನಲ್ಲಿ ಇರಬಹುದು ಅಥವಾ ಇನ್ಯಾವುದೇ ರೀತಿಯಾದ ಕೆಲಸ ಮಾಡ್ತಾ ಇರ್ಬೋದು, ಬಟ್ ಅವರೆಲ್ಲರೂ ಸಹ ನಂಬೋದು ಆ ರಾಷ್ಟ್ರಗೀತೆಯನ್ನು. ರಾಷ್ಟ್ರಗೀತೆ ಇದೇನು ರಾಷ್ಟ್ರದ ಐಕ್ಯತೆಯನ್ನು ಸೂಚಿಸ ಸೂಚಿಸುತ್ತದೆ. ನೆಕ್ಸ್ಟು ರಾಜಕೀಯ ಐಕ್ಯತೆ. ಭಾರತ ಇಂದಿಗೂ ಒಂದೇ ಸಂವಿಧಾನ, ಏಕ ಪೌರತ್ವ, ಏಕರೀತಿಯ ಕಾನೂನು, ಶಿಕ್ಷಣ ಕ್ರಮ, ಒಕ್ಕೂಟ ನ್ಯಾಯಾಂಗ ವ್ಯವಸ್ಥೆ, ಬಲಿಷ್ಠ ಕೇಂದ್ರ ಸರ್ಕಾರದ ಆಡಳಿತಗಳಿಂದ ರಾಜಕೀಯ ಐಕ್ಯತೆಯನ್ನು ಸಾಧಿಸಿದೆ. ಭಾರತದಲ್ಲಿ ಇಪ್ಪತ್ತೆಂಟು ರಾಜ್ಯಗಳಿದ್ದರೂ ಸಹ ಇಡೀ ರಾಜ್ಯಗಳಿಗೆ, ಎಲ್ಲ ರಾಜ್ಯಗಳಿಗೆ, ಇಡೀ ದೇಶಕ್ಕೆ ಒಂದೇ ಸಂವಿಧಾನ ಇರುತ್ತೆ. ಹಾಗೆ ನಮ್ಮ ದೇಶದಲ್ಲಿ ಯಾವುದೇ ಮೂಲೆಯಲ್ಲಿ ವಾಸ ಮಾಡಿದರೂ ಅವರಿಗೆ ಏಕಪೌರತ್ವ ಲಭಿಸುತ್ತೆ. ಆಮೇಲೆ ಅವರೆಲ್ಲರಿಗೂ ಸಹ ಏಕ ರೀತಿಯ ಕಾನೂನು ವ್ಯವಸ್ಥೆ ಇರುತ್ತೆ. ಹಾಗೆ ಶಿಕ್ಷಣ ಕ್ರಮದಲ್ಲೂ ಕೂಡ ಏಕತೆ ಇರುತ್ತೆ. ಒಕ್ಕೂಟ ನ್ಯಾಯಾಂಗ ವ್ಯವಸ್ಥೆ ಕೂಡ ಎಲ್ಲರಿಗೂ ಒಂದೇ ಅನ್ವಯ ಆಗುತ್ತೆ. ಬಲಿಷ್ಠ ಕೇಂದ್ರ ಸರ್ಕಾರದ ಆಡಳಿತಗಳಿಂದ ರಾಜಕೀಯ ಐಕ್ಯತೆಯನ್ನು ಸಾಧಿಸಿದ್ದೇವೆ. ನಾವು ಭಾರತೀಯರೆಂಬ ರಾಜಕೀಯ ಗುರುತಿಸುವಿಕೆಯ ಜೊತೆಗೆ ಶಿಕ್ಷಣ, ಕಾನೂನು, ಸಂಪರ್ಕ ಸಾಧನ ಮುಂತಾದ ಕ್ಷೇತ್ರಗಳು ಸಾಮಾನ್ಯ ಮಾನದಂಡಗಳಾಗಿದ್ದಾವೆ. ಓಕೆ, ನೆಕ್ಸ್ಟು ಧಾರ್ಮಿಕ ಐಕ್ಯತೆ. ಭಾರತವು ಬಹುಧರ್ಮೀಯರ ರಾಷ್ಟ್ರವಾಗಿದೆ. ಭಾರತದಲ್ಲಿ ಒಂದೇ ಧರ್ಮದವರು ವಾಸ ಮಾಡಬೇಕಂತೇನು ಕಟ್ಟುನಿಟ್ಟಿಲ್ಲ. ಇಲ್ಲಿ ಯಾವ ಧರ್ಮದವರು ಸಹ ನಿಶ್ಚಿಂತೆಯಾಗಿ ತಮ್ಮ ಜೀವನವನ್ನು ನಡೆಸಬಹುದು. ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲಿ ಇರೋದಿಲ್ಲ. ಭಾರತವು ಬಹುಧರ್ಮೀಯರ ರಾಷ್ಟ್ರವಾಗಿದೆ. ಹಿಂದೂ, ಬೌದ್ಧ, ಜೈನ, ಸಿಖ್, ಕ್ರೈಸ್ತ, ಇಸ್ಲಾಂ, ಪಾರ್ಸಿ ಮುಂತಾದ ಧರ್ಮಗಳಿದ್ದಾವೆ. ಪ್ರತಿಯೊಂದು ಧರ್ಮವು ತನ್ನದೇ ಆದ ಹಬ್ಬ ಹರಿದಿನಗಳನ್ನು ಆಚರಿಸುತ್ತಿವೆ. ಎಲ್ಲರೂ ಸಹ ತಮ್ಮ ಆಚರಣೆಗಳನ್ನು ಪಾಲನೆ ಮಾಡಬಹುದು. ನಮ್ಮಲ್ಲೇನೂ ಆ ರೀತಿಯದಿಲ್ಲ. ಅಂದರೆ ಈ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂಗಳಿದ್ದರೂ ಸಹ ಬೌದ್ಧರು, ಜೈನರು, ಸಿಖ್ಖರು, ಕ್ರೈಸ್ತರು, ಇಸ್ಲಾಮರು ಮತ್ತು ಪಾರ್ಸಿಗಳು ತಮ್ಮ ತಮ್ಮ ಆಚರಣೆಗಳೇನಿರ್ತಾವಲ್ಲ ಅವುಗಳನ್ನೆಲ್ಲ ಆಚರಣೆ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಒಂದು ಧರ್ಮದ ಜೊತೆ ಜನತೆ ಇನ್ನೊಂದು ಧರ್ಮದ ಜನತೆಯ ಹಬ್ಬ ಹರಿದಿನಗಳಲ್ಲಿ ಭಾಗವಹಿಸ್ತಾರೆ. ನೋಡಿ, ಫಾರ್ ಎಕ್ಸಾಂಪಲ್ ಈ ಹಳ್ಳಿಗಳಲ್ಲೆಲ್ಲ ಮೊಹರಂ ಹಬ್ಬ ಆಚರಣೆ ಮಾಡ್ತಾರಲ್ಲ, ಮೊಹರಂ ಹಬ್ಬದಲ್ಲಿ ಹೆಚ್ಚಾಗಿ ಹಿಂದೂಗಳೇ ಭಾಗವಹಿಸ್ತಾರೆ. ಆ ರೀತಿಯಾಗಿ ಒಂದು ಧರ್ಮದ ಆಚರಣೆಗಳನ್ನು ಇನ್ನೊಂದು ಧರ್ಮದ ಜನತೆ ಏನೋ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡ್ತಾರೆ ಅವ್ರ ಜೊತೆ ಸೇರಿ. ಇದು ಐಕ್ಯತೆಯನ್ನು ಮೂಡಿಸುತ್ತದೆ. ಸರ್ವಮತ ಸಮನ್ವಯತೆ ಅಥವಾ ಭಾರತದಲ್ಲಿ ಎಲ್ಲ ಧರ್ಮದವರಿಗೂ ತಮ್ಮ ತಮ್ಮ ಧರ್ಮವನ್ನು ಪಾಲಿಸುವ ಸಾಮಾನ್ಯ ಹಕ್ಕು ಇದೆ. ಓಕೆ, ತಮ್ಮ ತಮ್ಮ ಧರ್ಮ ಆಚರಣೆ ಮಾಡೋದಕ್ಕೆ, ಆ ಧರ್ಮಗಳನ್ನು ಪಾಲನೆ ಮಾಡೋದಕ್ಕೆ ಅವರಿಗೆ ಹಕ್ಕು ಹಕ್ಕು ಇರುತ್ತೆ. ಭಾಷಾ ಐಕ್ಯತೆ ಬರುತ್ತೆ. ನೆಕ್ಸ್ಟು, ಭಾರತವು ವಿವಿಧ ಭಾಷೆಗಳ ತವರೂರಾಗಿದೆ. ಬಹುತೇಕ ಭಾಷೆಗಳಿಗೆ ಸಂಸ್ಕೃತವು ಮೂಲವಾಗಿದೆ. ಓಕೆ, ಬಹುತೇಕ ಭಾಷೆಗಳಿಗೆ ಸಂಸ್ಕೃತ ಏನು ಮೂಲವಾಗಿದೆ. ವಿವಿಧ ಭಾಷೆಗಳನ್ನು ಮಾತನಾಡುವ ಜನರು ಭಾರತದಲ್ಲಿದ್ದಾರೆ. ಪ್ರತಿಯೊಂದು ರಾಜ್ಯವು ತನ್ನದೇ ಆದ ಭಾಷೆ, ಸಾಹಿತ್ಯವನ್ನು ಹೊಂದಿದೆ. ನೋಡಿ, ಫಾರ್ ಎಕ್ಸಾಂಪಲ್ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಮಾತಾಡ್ತಾರೆ. ಹಾಗೆ ಕನ್ನಡ ಮಾತಾಡ್ತಾ ನಮ್ಮ ಕನ್ನಡದವರು ಆಚರಣೆ ಮಾಡ್ತಕ್ಕಂಥ ಕೆಲವೊಂದಿಷ್ಟು ಭಾಷೆಗಳು ಆಮೇಲೆ ಸಾಹಿತ್ಯಗಳನ್ನು ನಾವು ಹೊಂದಿರ್ತೀವಿ. ಅದೇ ರೀತಿಯಾಗಿ ಆಯಾ ರಾಜ್ಯಗಳು ತಮ್ಮ ತಮ್ಮ ಆಚರಣೆಗಳನ್ನು ಏನು ತಮ್ಮ ತಮ್ಮ ಸಾಹಿತ್ಯಗಳನ್ನು ಹೊಂದಿರ್ತವೆ. ಆದರೂ ಭಾಷಾ ಐಕ್ಯತೆಗೆ ಧಕ್ಕೆ ಬಂದಿಲ್ಲ. ಒಂದು ಭಾಷೆಯ ಜನರು ಇತರ ಭಾಷೆಗಳನ್ನು ಗೌರವಿಸ್ತಾರೆ. ನೋಡಿ, ಹಿಂದಿ ಬರದೇ ಇರೋರು ಕನ್ನಡ ಬಂದಿರುತ್ತೆ, ಬಟ್ ಅವರಿಗೆ ಹಿಂದಿ ಬರೋದಿಲ್ಲ. ಆದರೂ ಸಹ ಆ ಹಿಂದಿ ಭಾಷೆನ ಹೇಟ್ ಮಾಡೋದಿಲ್ಲ, ಗೌರವಿಸ್ತಾರೆ ಹಿಂದಿನ. ಹೌದು, ನಾವು ಬೇರೆ ರಾಜ್ಯಗಳಿಗೆ ಹೋದಾಗ ಆ ರಾಜ್ಯಗಳ ಜನರ ಜೊತೆ ನಾವು ಸಂಪರ್ಕ ಮಾಡಬೇಕಾದ್ರೆ ಆ ಭಾಷೆ ನಮಗೆ ಬಂದಿರಬೇಕು ಅಂದ್ಕೊಂಡು ಆ ಹಿಂದಿ ಭಾಷೆನೂ ಸಹ ಕಲಿಯೋದಕ್ಕೆ ಟ್ರೈ ಮಾಡ್ತಾರೆ. ಅದನ್ನ ಅದನ್ನೇ ಇತರ ಭಾಷೆಗಳಿಗೆ ಗೌರವ ಕೊಡೋದು ಅಂತ ಅರ್ಥ ಆಗುತ್ತೆ ನೋಡಿ. ಅಂದರೆ ಭಾಷಾ ಐಕ್ಯತೆ ನಮ್ಮಲ್ಲಿದ್ದರೂ ಸಹ ಬೇರೆ ಭಾಷೆಗಳಿಗೆ ಇತರ ಅಂದರೆ ಒಂದೇ ಭಾಷೆಯಿಂದ ಒಂದೇ ಭಾಷೆ ಮಾತನಾಡುವ ಜನರು ನಮ್ಮಲ್ಲಿಲ್ಲ. ಹಲವಾರು ಭಾಷೆಗಳಿಂದ ಮಾ ಹಲವಾರು ಭಾಷೆಗಳನ್ನು ಮಾತನಾಡೋ ಜನರು ನಮ್ಮಲ್ಲಿದ್ದರೂ ಸಹ ಬೇರೆ ಭಾಷೆಗಳಿಗೂ ಸಹ ಇತರ ಭಾಷೆ ಮಾತಾಡ್ತಕ್ಕಂಥ ಜನರು ಗೌರವವನ್ನು ಕೊಡ್ತಾರೆ. ಅದಕ್ಕೆ ಯಾವುದೇ ರೀತಿಯಾದ ಹೇಟ್ ಅಂತ ಮಾಡೋದಿಲ್ಲ. ಓಕೆ, ನೆಕ್ಸ್ಟು ಸಾಂಸ್ಕೃತಿಕ ಐಕ್ಯತೆ.
ಭಾರತದಲ್ಲಿ ವಿವಿಧ ಜನಾಂಗಗಳು, ಧರ್ಮಗಳಿದ್ದರೂ ಸಾಂಸ್ಕೃತಿಕ ಐಕ್ಯತೆಯನ್ನು ಎಲ್ಲೆಲ್ಲೂ ಕಾಣಬಹುದು. ವಿವಿಧ ಭಾಗಗಳ ಜನರು ತಮ್ಮದೇ ಆದ ಸಂಪ್ರದಾಯ, ಆಚಾರ ವಿಚಾರಗಳು, ವೇಷಭೂಷಣಗಳು, ಆಹಾರ ಪದ್ಧತಿ, ಜೀವನ ಶೈಲಿ ಮುಂತಾದ ಸಾಂಸ್ಕೃತಿಕ ವೈದಿ ವೈವಿಧ್ಯತೆಗಳನ್ನು ಹೊಂದಿದ್ದರೂ ಇವರಲ್ಲಿ ಸಾಮ್ಯತೆಯನ್ನು ಕಾಣಬಹುದು. ಹಲವಾರು ಭಾಷೆಗಳನ್ನು ಆಡ್ತಕ್ಕಂಥ ಜನರಿರ್ತಾರೆ. ಅವರವರ ವೇಷಭೂಷಣ, ಜೀವನ ಶೈಲಿ, ಆಹಾರ ಪದ್ಧತಿ ಎಲ್ಲನೂ ಸಹ ಬೇರೆಯೇ ಇರುತ್ತೆ. ಅವ್ರ ಸಂಸ್ಕೃತಿನೂ ಕೂಡ ಬೇರೆ ಬೇರೆ ಆಗಿರುತ್ತೆ. ಆದರೂ ಸಹ ಅವರಲ್ಲಿ ಸಾಮ್ಯತೆಯನ್ನು ಕಾಣಬಹುದು. ರಾಷ್ಟ್ರೀಯ ಐಕ್ಯತೆಯನ್ನು ವೃದ್ಧಿಸುವ ಅಂಶಗಳು ಅಥವಾ ಪ್ರೋತ್ಸಾಹಿಸುವ ಅಂಶಗಳು ನೋಡಿ, ಇವೇನು ನಾನು ಹೇಳ್ತಾ ಇದ್ದೀನಲ್ಲ, ಇವೆಲ್ಲ ಜಿ ಪಿ ಎಸ್ ಟಿ ಆರ್ಗೂ ಕೇಳ್ತಾರೆ ನೋಡಿ, ತುಂಬಾ ಇಂಪಾರ್ಟೆಂಟು. ಪಾಯಿಂಟ್ ಟು ಪಾಯಿಂಟ್ ಎಲ್ಲ ಕೊಟ್ಟು ಅದರ ಎಕ್ಸ್ಪ್ಲೇನ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ನೀವು ಟಿ ಇ ಟಿ ಪ್ರಿಪೇರ್ ಮಾಡ್ತಾ ಜಿ ಪಿ ಎಸ್ ಟಿ ಆರ್ಗೂ ಸಹ ಇದರಿಂದನೇ ನಿಮಗೆ ಹೆಲ್ಪ್ ಆಗುತ್ತೆ. ನೀಟಾಗಿ ಓದ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ನೆನಪಲ್ಲಿರುತ್ತೆ ನೋಡಿ. ಓಕೆ, ನೆಕ್ಸ್ಟು ಜಾತ್ಯತೀತತೆ ಅಥವಾ ಮತನಿರಪೇಕ್ಷತೆ. ಭಾರತ ಒಂದು ಜಾತ್ಯತೀತ ರಾಷ್ಟ್ರ. ಇದರ ಅರ್ಥ ರಾಷ್ಟ್ರದ ಪ್ರತಿಯೊಬ್ಬ ಪೌರನು ತನ್ನದೇ ಆದ ಮತವನ್ನು ಆಚರಿಸುವ ಧಾರ್ಮಿಕ ಹಕ್ಕನ್ನು ಹೊಂದಿದ್ದಾನೆ. ತಮ್ಮ ಮತಗಳನ್ನು ಆಚರಿಸುವ ಧಾರ್ಮಿಕ ಹಕ್ಕನ್ನು ಹೊಂದಿರ್ತಾನೆ ಪ್ರತಿಯೊಬ್ಬ ವ್ಯಕ್ತಿಯು. ಇಲ್ಲಿ ಸರ್ವಧರ್ಮ ಸಮನ್ವಯತೆ ಇದೆ. ಆದುದರಿಂದ ಇದು ರಾಷ್ಟ್ರದ ಐಕ್ಯತೆಯನ್ನು ಪ್ರೋತ್ಸಾಹಿಸುತ್ತದೆ. ನಮ್ಮ ದೇಶದಲ್ಲಿ ಸರ್ವಧರ್ಮ ಸಮನ್ವಯತೆ ಇದೆ. ಆದ್ದರಿಂದ ಯಾವುದೇ ಧರ್ಮದವರು ಇತರ ಧರ್ಮ ಧರ್ಮದವರಿಗೆ ನಿಂದಿಸೋದಾಗಲಿ, ಅವಹೇಳನ ಮಾಡೋದಾಗಲಿ ಮಾಡೋದಿಲ್ಲ. ಎಲ್ಲರೂ ಸಹ ಸಮಾನ ರೀತಿಯಿಂದ ನಮ್ಮ ಭಾರತದಲ್ಲಿ ಆರಾಮಾಗಿ ವಾಸ ಮಾಡಬಹುದು. ಅವರು ತಮ್ಮ ಜೀವನವನ್ನು ಸುಗಮವಾಗಿ ಸಾಗಿಸಬಹುದು. ಓಕೆ, ನೆಕ್ಸ್ಟು ಪ್ರಜಾಪ್ರಭುತ್ವ. ಭಾರತ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರವಾಗಿದೆ. ಎಲ್ಲ ಪೌರರು ದೇಶದ ಕಾನೂನಿನಡಿಯಲ್ಲಿ ಸಮಾನರಾಗಿರ್ತಾರೆ. ಅಂದರೆ ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಹದಿನಾಲ್ಕನೇ ವಿಧಿ ಹೇಳುತ್ತೆ. ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯನೀತಿ ನಿರ್ದೇಶಕ ತತ್ವಗಳಲ್ಲಿ ರಾಜ್ಯದ ಎಲ್ಲ ಪೌರರು ಒಂದೇ ಎಂದು ಪರಿಗಣಿಸಿದ್ದಾರೆ. ನೋಡಿ, ಮೂಲಭೂತ ಹಕ್ಕುಗಳಲ್ಲಿ ಆಮೇಲೆ ರಾಜ್ಯನೀತಿ ನಿರ್ದೇಶಕ ತತ್ವಗಳಲ್ಲಿ ರಾಜ್ಯದ ಎಲ್ಲ ಪೌರರು ಒಂದೇ ಅಂತೇಳಿ ಪರಿಗಣನೆ ಮಾಡಲಾಗಿದೆ. ಜನತೆ ವಿವಿಧ ಭಾಷೆಗಳ ಮತ್ತು ಸಂಸ್ಕೃತಿಗಳ ಆಧಾರದ ಮೇಲೆ ಭೇದ ಭಾವ ಮಾಡುವಂತಿಲ್ಲ. ಅವರು ಭಾಷೆ ಯಾವುದೇ ಆಗಿರ್ಬೋದು, ಅವರ ಸಂಸ್ಕೃತಿ ಯಾವುದೇ ಆಗಿರ್ಬೋದು, ಅವುಗಳ ಆಧಾರದ ಮೇಲೆ ಯಾರನ್ನೂ ಸಹ ಭೇದ ಭಾವ ಮಾಡುವಂತಿಲ್ಲ. ಇದರಿಂದ ಭಾರತ ಒಂದು ಐಕ್ಯ ರಾಷ್ಟ್ರವೆಂದು ತಿಳಿಯಬಹುದಾಗಿದೆ. ಓಕೆ, ನೆಕ್ಸ್ಟು ರಾಷ್ಟ್ರೀಯ ಹಬ್ಬಗಳು ಬರ್ತವೆ. ದೇಶದ ರಾಷ್ಟ್ರೀಯ ಹಬ್ಬಗಳಾದ ಸ್ವಾತಂತ್ರ್ಯೋತ್ಸವ, ಗಣರಾಜ್ಯೋತ್ಸವ, ಗಾಂಧಿ ಜಯಂತಿ ಮುಂತಾದವುಗಳು ಭಾರತೀಯರನ್ನು ಒಂದುಗೂಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ನೋಡಿ, ಇಡೀ ಇಡೀ ರಾಷ್ಟ್ರದಲ್ಲೇ ಎಲ್ಲ ಜನರು ಆಚರಣೆ ಮಾಡ್ತಕ್ಕಂಥ ಹಬ್ಬಗಳನ್ನು ರಾಷ್ಟ್ರೀಯ ಹಬ್ಬಗಳು ಅಂತ ಕರಿತೀವಿ. ಸ್ವಾತಂತ್ರ್ಯೋತ್ಸವ, ಗಣರಾಜ್ಯೋತ್ಸವ, ಆಮೇಲೆ ಗಾಂಧಿ ಜಯಂತಿ, ಇವುಗಳೇನು ಭಾರತೀಯರು ಒಂದುಗೂಡಿ ಆಚರಿಸ್ತಕ್ಕಂಥ ದೇಶದ ರಾಷ್ಟ್ರೀಯ ಹಬ್ಬಗಳಾಗಿದ್ದಾವೆ. ಈ ಹಬ್ಬಗಳನ್ನು ಎಲ್ಲ ಭಾರತೀಯ ಪೌರರು ಪ್ರತಿಯೊಂದು ಭಾಗದಲ್ಲೂ ಆಚರಣೆ ಮಾಡ್ತಾರೆ. ಯಾವುದೇ ಭಾಷೆ ಮತ್ತು ಸಂಸ್ಕೃತಿಯನ್ನು ಉಪೇಕ್ಷಿಸದೆ ಆಚರಿಸುವುದರಿಂದ ನಮ್ಮ ರಾಷ್ಟ್ರೀಯ ಹಬ್ಬಗಳು ಏಕರಾಷ್ಟ್ರೀಯತೆಯನ್ನು ಸೂಚಿಸ್ತವೆ. ಓಕೆ, ನೆಕ್ಸ್ಟು ನಮ್ಮ ರಾಷ್ಟ್ರ ಲಾಂಛನಗಳು. ನಮ್ಮ ರಾಷ್ಟ್ರೀಯ ಚಿಹ್ನೆಗಳಾದ ಅಥವಾ ರಾಷ್ಟ್ರ ಲಾಂಛನ, ರಾಷ್ಟ್ರಗೀತೆ, ರಾಷ್ಟ್ರಧ್ವಜ, ರಾಷ್ಟ್ರೀಯ ಹೂವು, ರಾಷ್ಟ್ರ ಪಕ್ಷಿ, ರಾಷ್ಟ್ರೀಯ ಪ್ರಾಣಿ ಮುಂತಾದವು ಸಹ ನಾವೆಲ್ಲ ಒಂದು ಎಂದು ಗುರುತಿಸಿಕೊಳ್ಳಲು ಸಹಾಯಕವಾಗಿವೆ. ಇಡೀ ದೇಶಕ್ಕೆ ಏನು ರಾಷ್ಟ್ರೀಯ ಚಿಹ್ನೆಗಳಂತ ಬರುತ್ತೆ. ಆಮೇಲೆ ರಾಷ್ಟ್ರ ಲಾಂಛನ, ರಾಷ್ಟ್ರೀಯ ಚಿಹ್ನೆಗಳು ಅಥವಾ ರಾಷ್ಟ್ರ ಲಾಂಛನ, ರಾಷ್ಟ್ರಗೀತೆ, ರಾಷ್ಟ್ರಧ್ವಜ, ರಾಷ್ಟ್ರೀಯ ಹೂವು, ರಾಷ್ಟ್ರ ಪಕ್ಷಿ, ರಾಷ್ಟ್ರ ಪ್ರಾಣಿ ಅಂತೇಳಿ ಇರ್ತವೆ. ಇವೆಲ್ಲನೂ ಸಹ ಏಕತೆಯನ್ನು ಗುರುತಿಸ್ತವೆ. ಈ ಅಂಶವು ಸಹ ಆಚರಣೆಯ ಸಂದರ್ಭಗಳಲ್ಲ ಆಚರಣೆಯ ಸಂದರ್ಭದಲ್ಲಾಗಲಿ ಅಥವಾ ವಿಪತ್ತಿನ ಸಂದರ್ಭದಲ್ಲಾಗಲಿ ನಾವೆಲ್ಲ ಒಂದು ಎಂಬುದನ್ನು ನೆನಪಿಸ್ತವೆ. ನೋಡಿ, ರಾಷ್ಟ್ರೀಯ ಲಾಂಛನ. ಈ ರಾಷ್ಟ್ರೀಯ ಲಾಂಛನದ ಕೆಳಗಡೆ ಏನನ್ನ ಬರೆದಿದ್ದೆ ಅಂತಲೂ ಸಹ ಕೇಳಿದ್ರೆ ಎಕ್ಸಾಮಲ್ಲಿ ಸತ್ಯಮೇವ ಜಯತೆ ಅನ್ನೋ ಅನ್ನೋ ಒಂದು ವಾಕ್ಯವನ್ನು ಬರೆದಿರುತ್ತೆ. ಇದು ಮಂಡೂಕ ಉಪನಿಷತ್ತಿಂದ ಆಯ್ಕೆ ಮಾಡಲಾಗಿದೆ ನೋಡಿ. ಓಕೆ, ನೆಕ್ಸ್ಟು ರಾಷ್ಟ್ರ ಪಕ್ಷಿ ನವಿಲು, ರಾಷ್ಟ್ರೀಯ ಹೂವು ಕಮಲ, ರಾಷ್ಟ್ರ ಪ್ರಾಣಿ ಹುಲಿ ನೋಡಿ. ಓಕೆ, ನೋಡಿ, ಇದನ್ನು ಸಹ ಕೇಳಿದರು. ಇದು ರಾಷ್ಟ್ರ ಲಾಂಛನವನ್ನು ಸಾರನಾಥ ಕಂಬದಿಂದ ಆಯ್ಕೆ ಮಾಡಲಾಗಿದೆ ನೋಡಿ. ಸಾರನಾಥ ಕಂಬದ ಮೇಲೆ ಈ ರೀತಿಯಾಗಿ ನಾಲ್ಕು ಹುಲಿಗಳು ಒಂದರ ಬೆನ್ನಿಂದ ಒಂದು ಮುಖ ಮಾಡಿ ನಿಂತಿರುವಂಥ ಚಿತ್ರವನ್ನು ರಾಷ್ಟ್ರ ಲಾಂಛನವಾಗಿ ಆಯ್ಕೆ ಮಾಡಲಾಗಿದೆ. ಓಕೆ, ನೆಕ್ಸ್ಟು ಪರಸ್ಪರ ಅನ್ಯೋನ್ಯತೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಾಮಾನ್ಯ ಧ್ಯೇಯೋದ್ದೇಶಗಳ ಮೂಲಕ ಕಾರ್ಯಸಾಧನೆ ಮಾಡ್ತವೆ. ರಾಷ್ಟ್ರದ ಒಂದು ಭಾಗವು ಇನ್ನೊಂದು ಭಾಗದ ಮೇಲೆ ಅವಲಂಬಿತವಾಗಿದೆ. ನೋಡಿ, ರಾಷ್ಟ್ರದ ಒಂದು ಭಾಗ ಏನು ಇನ್ನೊಂದು ಭಾಗದ ಮೇಲೆ ಅವಲಂಬಿತವಾಗಿದೆ. ಯಾಕಂದರೆ ನೋಡಿ, ನಾವು ನಮ್ಮ ಮನೇಲೇ ವಾಸ ಮಾಡ್ತೀವಿ ಅಂದ್ರೂ ಯಾರ ಮೇಲೆ ಅವಲಂಬನೆ ಆಗದೇನೆ ನಾವು ನಮ್ಮ ಏನೋ ನಮ್ಮದು ನಾವು ಜೀವನ ನಡ್ ಏನೋ ನೋಡ್ಕೊಂಡು ಹೋಗ್ತೀವಿ ಅಂತ ಅನ್ನೋದಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರತಿಯೊಂದು ಹಂತದಲ್ಲೂ ನಾವು ಇನ್ನೊಬ್ಬರ ಮೇಲೆ ಅವಲಂಬನೆ ಆಗಲೇಬೇಕಾಗುತ್ತೆ. ಅದು ಯಾವುದೇ ಆಗಿರಬಹುದು, ಅದು ಎಂಥದ್ದೇ ಸಿಚುವೇಶನ್ ಆಗಿರಬಹುದು, ನಾವು ಬೇರೆಯವ್ರ ಮೇಲೆ ಅವಲಂಬನೆ ಆಗ್ತೀವಿ. ಯಾಕಂದರೆ ನಾವು ಮಾನವರು, ದೇವರಲ್ಲ. ಸೊ ಆ ರೀತಿಯಾಗಿ ಒಂದು ಭಾಗವು ಇನ್ನೊಂದು ಭಾಗದ ಮೇಲೆ ಅವಲಂಬಿತವಾಗಿದೆ. ಆಯಾ ಭಾಗದ ಉತ್ಪಾದನೆಗಳು ಆರ್ಥಿಕ ಬೆಳವಣಿಗೆಗೆ ಪೂರಕವಾಗುತ್ತವೆ. ಉದಾಹರಣೆಗೆ ಕರ್ನಾಟಕದಲ್ಲಿ ಬೆಳೆದ ಕಾಫಿ, ಜಮ್ಮು ಮತ್ತು ಕಾಶ್ಮೀರದಲ್ಲಿ ಬೆಳೆದ ಕೇಸರಿ, ಹಿಮಾಚಲ ಪ್ರದೇಶದಲ್ಲಿ ಬೆಳೆದ ಸೇಬು ಭಾರತದಾದ್ಯಂತ ಮಾರಾಟವಾಗ್ತವೆ. ನೋಡಿ, ಹಿಮಾಚಲ ಪ್ರದೇಶದಲ್ಲಿ ಸೇಬು ಬೆಳೆ ತುಂಬ ಚೆನ್ನಾಗಿ ಬೆಳೀತವೆ.
ಅಲ್ಲಿ ಹಿಮಾಚಲ ಪ್ರದೇಶದಲ್ಲಿ ಬೆಳೀತಕ್ಕಂಥ ಸೇಬುಗಳು ನಮ್ಮ ಕರ್ನಾಟಕದಲ್ಲಿ ಬೆಳೆಯೋದಕ್ಕೆ ಆಗೋದಿಲ್ಲ. ಯಾಕಂದರೆ ಆಯಾ ವಾತಾವರಣಕ್ಕೆ ಅನುಗುಣವಾಗಿ ಆಯಾ ಬೆಳೆಗಳು ಬೆಳೀತಾ ಇರ್ತವೆ. ಹಾಗಾಗಿ ಇಡೀ ಭಾರತದಲ್ಲಿ ಒಂದೇ ವಾತಾವರಣ, ಒಂದೇ ಹವಾಗುಣ ಹೊಂದಿರತಕ್ಕಂಥ ಪ್ರದೇಶ ಇಲ್ಲ. ವಿವಿಧ ಹವಾಗುಣ, ವಿವಿಧ ವಾತಾವರಣಗಳನ್ನು ಹೊಂದಿರ್ತವೆ. ಆಯಾ ಬೆಳೆಗಳಿಗೆ ಸಂಬಂಧಪಟ್ಟಂಗೆ ಆಯಾ ರಾಜ್ಯಗಳು ಫೇಮಸ್ ಆಗಿರ್ತವೆ. ಅಂತ ಎಲ್ಲ ಬೆಳೆಗಳು ಒಗ್ಗಟ್ಟಾಗಿ, ಅಂದರೆ ಒಟ್ಟಾಗಿ ಎಲ್ಲ ಇಡೀ ಭಾರತದ ಜನರು ಅದನ್ನು ಕೊಂಡ್ಕೊಂಡು ಅದನ್ನು ಏನು ಸೇವನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇದನ್ನೇನಂತಾರೆ? ಪರಸ್ಪರ ಅನ್ಯೋನ್ಯತೆ ಅಂತ ಕರೀತಾರೆ. ಆದುದರಿಂದ ಈಗ ನೋಡಿ, ಕರ್ನಾಟಕದಲ್ಲಿ ಕಾಫಿ ಬೆಳೀತಾರೆ, ಜಮ್ಮು ಕಾಶ್ಮೀರದಲ್ಲಿ ಕೇಸರಿ ಬೆಳೀತಾರೆ. ಈ ಕೇಸರಿನ ಬೇರೆ ಭಾಗದಲ್ಲಿ ಬೆಳೆಯೋದಕ್ಕೆ ಆಗೋದಿಲ್ಲ. ಹಾಗೆ ಕರ್ನಾಟಕ ಕರ್ನಾಟಕದಲ್ಲಿ ಕಾಫಿ ಬೆಳೆ ಬೆಳೆದಂಗೆ ಬೇರೆ ಭಾಗದಲ್ಲಿ ಬೆಳೆಯೋದಕ್ಕೆ ಆಗೋದಿಲ್ಲ. ಇದನ್ನೇ ನೋಡಿ, ಯಾಕಂದರೆ ಕರ್ನಾಟಕದಲ್ಲಿ ಕಾಫಿ ಬೆಳೀತಾರೆ ಅಂದಮೇಲೆ ಕರ್ನಾಟಕದವ್ರು ಮಾತ್ರ ಅದನ್ನು ಸೇವನೆ ಮಾಡಬೇಕಂತೇನೂ ಇಲ್ಲ. ಬೇರೆ ಭಾಗದಲ್ಲೂ ಸಹ ಕಾಫಿ ಸಿಗುತ್ತೆ. ಅದು ಹೇಗೆ ಸಿಗುತ್ತೆ? ನಮ್ಮ ಕರ್ನಾಟಕದಲ್ಲೇ ಬೆಳೀತಕ್ಕಂಥ ಕಾಫಿನ ಮಾರಾಟ ಮಾಡಿದಾಗ ಬೇರೆ ಭಾಗದಲ್ಲಿರ್ತಕ್ಕಂಥ ಜನರು ಕೂಡ ಅದನ್ನು ಸೇವನೆ ಮಾಡ್ತಾರೆ. ಈ ರೀತಿಯಾದ ಪರಸ್ಪರ ಅನ್ಯೋನ್ಯತೆ, ಒಂದು ಭಾಗ ಇನ್ನೊಂದು ಭಾಗದ ಮೇಲೆ ಅವಲಂಬಿತ ಆಗೋದು ಆಗಿದೆ ಅನ್ನೋದು ಇದರಿಂದ ತಿಳಿದು ಬರುತ್ತೆ. ಆದುದರಿಂದ ರಾಷ್ಟ್ರದ ಒಂದು ಭಾಗವು ಇತರೆ ಭಾಗಗಳ ಮೇಲೆ ಅವಲಂಬಿತವಾಗಿದೆ. ಓಕೆ, ಯಾವ ಭಾಗವು ಸಂಪೂರ್ಣವಾಗಿ ಸ್ವಾವಲಂಬಿಯಾಗಿ ಸ್ವಾವಲಂಬಿಯಲ್ಲ. ಈ ಪರಸ್ಪರಾವಲಂಬನೆಯು ಕೂಡ ನಾವೆಲ್ಲ ಒಂದೇ ರಾಷ್ಟ್ರದವರು ಎಂಬುದನ್ನು ಸೂಚಿಸುತ್ತದೆ. ಎಸ್, ನೆಕ್ಸ್ಟ್ ನೋಡೋಣ. ಇವಲ್ಲದೆ ಇತರ ಅಂಶಗಳಾದ ಸಂಪರ್ಕ ಸಾಧನಗಳು, ಸಮೂಹ ಮಾಧ್ಯಮಗಳು, ನೈಸರ್ಗಿಕ ಅಂಶಗಳು, ವಿವಿಧ ಸಂಸ್ಕೃತಿಗಳು, ಪ್ರಾಂತೀಯತೆ, ಧರ್ಮಗಳು, ಭಾಷೆಗಳು ಮುಂತಾದವುಗಳಿದ್ದರೂ ಇಡೀ ರಾಷ್ಟ್ರದ ಜನತೆ ಒಂದೇ ಎಂಬ ಭಾವನೆಯನ್ನು ಕಾಣಬಹುದು. ಓಕೆ, ನೆಕ್ಸ್ಟು ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತ ಕೊಟ್ಟಿದ್ದಾರೆ. ಗಣರಾಜ್ಯೋತ್ಸವವು ರಾಷ್ಟ್ರೀಯ ಹಬ್ಬಗಳಲ್ಲಿ ಒಂದಾಗಿದೆ. ರಾಷ್ಟ್ರೀಯ ಹಬ್ಬಗಳಲ್ಲಿ ಒಂದಾಗಿದೆ. ನಮ್ಮ ಸಂವಿಧಾನದಲ್ಲಿ ಅಧಿಕೃತ ಅಥವಾ ಅನುಸೂಚಿತ ಭಾಷೆಗಳನ್ನಾಗಿ ಅಂಗೀಕರಿಸಿರುವ ಭಾಷೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಇಪ್ಪತ್ತೆರಡು ಭಾಷೆಗಳು. ಇದು ಎಂಟನೇ ಅನುಸೂಚಿಯಲ್ಲಿ ಬರುತ್ತೆ. ಎಂಟನೇ ಅನುಸೂಚಿ. ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ. ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು. ಓಕೆ ಓಕೆ ಇದಿಷ್ಟು ಇವತ್ತಿನ ಕ್ಲಾಸ್ ಆಗಿತ್ತು. ನೆಕ್ಸ್ಟ್ ಕ್ಲಾಸು ಇಪ್ಪತ್ನಾಲ್ಕನೇ ಅಧ್ಯಾಯ ಬರುತ್ತೆ, ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಇದಿಷ್ಟು ಇವತ್ತಿನ ಕ್ಲಾಸ್ ಆಗಿತ್ತು. ಯಾರೆಲ್ಲ ಈ ಕ್ಲಾಸ್ನ ನೋಡ್ತಾ ಇದ್ದೀರೋ ನಿಮಗೆ ಈ ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳ ಜೊತೆನೂ ಈ ವಿಡಿಯೋನ ಶೇರ್ ಮಾಡಿಕೊಳ್ಳಿ. ಓಕೆ, ಇಷ್ಟೊತ್ತು ಈ ಕ್ಲಾಸ್ ಕೇಳಿದ್ದಕ್ಕೆ thank you. ಸಿಗೋಣ ನೆಕ್ಸ್ಟ್ ಕ್ಲಾಸಲ್ಲಿ.